ಮೂರನೇ ವರ್ಷದ ಓಬಯ್ಯನಹಟ್ಟಿ ಗ್ರಾಮದಲ್ಲಿ ಶನಿವಾರ ಆಂಜನೇಯ ಸ್ವಾಮಿ ಕಾರ್ತಿಕೋತ್ಸವ ಸಡಗರ ಸಂಭ್ರಮದಿಂದ ಭಕ್ತಾದಿಗಳು ಆಚರಿಸಿದರು. ಗ್ರಾಮೀಣ ಪ್ರದೇಶದ ಜಾನಪದ ಶೈಲಿಯ ತಮಟೆ, ಉರುಮೆ, ನಂದಿಕೋಲು ಕಲಾ ತಂಡಗಳೊಂದಿಗೆ ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವ ನಡೆಯಿತು. ನಾಯಕನಹಟ್ಟಿ ಸಮೀಪ ಸಮೀಪ ಇರುವ ಓಬಯ್ಯನಹಟ್ಟಿ ಗ್ರಾಮದಲ್ಲಿ ನೆಲೆಸಿರುವ ಆರಾಧ್ಯ ದೈವ ಶ್ರೀ ಆಂಜನೇಯ ಸ್ವಾಮಿ ಕಾರ್ತಿಕೋತ್ಸವ ಶನಿವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಬೆಳಗ್ಗೆ ಎಂಟು ಗಂಟೆಯಿಂದಲೇ ಬಣ್ಣ ಬಣ್ಣದ ಬಾವುಟಗಳಿಂದ, ಹೂವಿನ ಹಾರಗಳಿಂದ ರಥವನ್ನು ಶೃಂಗಾರ ಮಾಡಲಾಗಿತ್ತು. ಎರಡು ಗಂಟೆಗೆ ಶ್ರೀ ಆಂಜನೇಯ ಸ್ವಾಮಿ ಉತ್ಸವ ಮೂರ್ತಿಯನ್ನ ರಥದಲ್ಲಿ ಸಕಲ ಪೂಜಾ ವಿಧಿವಿಧಾನಗಳೊಂದಿಗೆ ಪ್ರತಿಷ್ಠಾಪಿಸಲಾಯಿತು. ಇನ್ನು ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವಕ್ಕೆ ಗ್ರಾಮದ ಗೊಲ್ಲರಹಟ್ಟಿ ಪೂಜಾರಿ ನಾಗೇಂದ್ರ ವಂಶಸ್ಥರ ಮನೆಯಿಂದ ಬಲಿಯನ್ನ ತರಲಾಯಿತು. ಕಾಸು ಮೀಸಲು ಮೊಸರು ತುಂಬ ಜೀನಿಗೆ ಹಾಲು ತಂದು ಶ್ರೀ ಆಂಜನೇಯ ಸ್ವಾಮಿ ರಥದ ಗಾಲಿಗಳಿಗೆ ಎಡೆ ಹಾಕಲಾಯಿತು. ನಂತರ ಮಹಾಮಂಗಳಾರತಿ ನೆರವೇರಿಸಿ ಗ್ರಾಮಸ್ಥರು ರಥಕ್ಕೆ ಚಾಲನೆ ನೀಡಿದರು. ಇನ್ನು ರಥೋತ್ಸವದ ಮುಂಚಿತವಾಗಿ ಮುಕ್ತಿ ಬಾವುಟ ಹರಾಜು ಪ್ರಕ್ರಿಯೆ ನಡೆಯಿತು. ಓಬಯ್ಯನಹಟ್ಟಿ ಹಿರಿಯ ಮುಖಂಡರಾದ ಟಿ ತಿಪ್ಪೇಸ್ವಾಮಿಯವರು ಎಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಮುಕ್ತಿ ಬಾವುಟವನ್ನು ಪಡೆದುಕೊಂಡರು. ಇನ್ನು ಗ್ರಾಮದ ಯುವಕರು ರಥೋತ್ಸವದ ವೇಳೆ ಆಂಜನೇಯ ಸ್ವಾಮಿ ಸ್ಮರಿಸುವ ಒಂದು ಮೂಲಕ ಭಕ್ತಿಯನ್ನ ಸ್ಮರಿಸಿದ್ರು, ಇನ್ನು ಸಮರ್ಪಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಬಾಲರಾಜ್ ಪಾಟೀಲೆ, ಪಿ ಎಂ ಮಹಾದೇವಣ್ಣ, ಸಣ್ಣ ಬೋರಯ್ಯ ದಳವಾಯಿ, ಕಾಕಸೂರಯ್ಯ, ಅಜ್ಜಣ್ಣ, ಮ್ಯಾಕಲ ಮಲ್ಲಯ್ಯ, ಮರಡಿ ಬೋರಯ್ಯ, ಗಣೇಶ ಬೋರಯ್ಯ, ಕೃಷ್ಣರೆಡ್ಡಿ, ಶ್ರೀನಿವಾಸ ರೆಡ್ಡಿ, ದೊಡ್ಡ ನಾಗಯ್ಯ, ಕಾಮಯ್ಯ, ಬೋರಜ್ಜಯ್ಯ, ಓ ಸೋಮಶೇಖರಪ್ಪ, ಕುರುಬರ ಸಣ್ಣಣ್ಣ, ಕರಡಿ ಚಿನ್ನಮಲ್ಲಯ್ಯ, ತಿಪ್ಪೇಸ್ವಾಮಿ, ಮಾಳಜ್ಜಯ್ಯ, ರಮೇಶ್, ನಾಗಭೂಷಣ್, ಶ್ರೀನಿವಾಸ್, ದೇವರಾಜ್, ಹಳ್ಳದ ಕಪಿಲೆ ಸಣ್ಣ ತಿಪ್ಪಯ್ಯ ಹಾಗೂ ಆಂಬ್ಯುಲೆನ್ಸ್ ಚಿನ್ನಮಲ್ಲಯ್ಯ, ಗ್ರಾಮ ಪಂಚಾಯತ್ ಹಾಲಿ ಸದಸ್ಯರಾದ ಓ ಸೋಮಶೇಖರ್, ಲಕ್ಷ್ಮೀ ಮಹದೇವಣ್ಣ, ಗೀತಾ ಕುಮಾರ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮದ ಎಲ್ಲ ಸಮುದಾಯದ ಮುಖಂಡರು ಮತ್ತು ಸಮಸ್ತ ಓಬಯ್ಯನಹಟ್ಟಿ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ದೊಡ್ಡ ಜಯ ಅಂತ ಇದೇ ಊರು ನಮ್ಮದು ಓಬಯ್ಯನಟ್ಟಿ. ಮೊದಲಿಂದನೂ ನಮ್ಮೂರಲ್ಲಿ ಪೌರಾಣಿಕ ಮಹಾಭಾರತ ರಾಮಾಯಣಗಳ ಬಗ್ಗೆ ಅನೇಕ ಸಂಧಿಗಳ ನಾಟಕಗಳು ಆಡಿದ್ರು. ಇತ್ತೀಚೆಗೆ ಹುಡುಗರು ಎಲ್ಲ ಸಾಮಾಜಿಕ ನಾಟಕಗಳು ಮಾಡಿಕೊಂಡು ಪೌರಾಣಿಕ ನಾಟಕಗಳ ಬಗ್ಗೆ ಯಾವುದೋ ಒಂದು ಅಭಿರುಚಿ ಇಲ್ದಂಗೆ, ಆ ಪಾತ್ರಗಳ ಪರಿಚಯ ಇಲ್ದಂಗೆ ಇದ್ರಲ್ಲ ಅಂತಂದು ಈ ಸಲ ಕಾರ್ತಿಕೋತ್ಸವಕ್ಕೆ ವಿಶೇಷವಾಗಿ ಮೈಸೂರು ರಾಮಕೃಷ್ಣಾಶ್ರಮದಿಂದ ಸಂಕ್ಷಿಪ್ತ ರಾಮಾಯಣ ಅಂತ ನಾಲ್ಕು ರಾಮಾಯಣ, ವಾಲ್ಮೀಕಿ ರಾಮಾಯಣ ಗ್ರಂಥಗಳು ತರಿಸಿದ್ವಿ. ತರಿಸಿ ಈಗ ರಥೋತ್ಸವದಲ್ಲಿ ಗ್ರಂಥಗಳು ಮೆರವಣಿಗೆ ಆಗ್ತಾ ಇದೆ. ಕಾರಣ ಏನಂದರೆ, ಹಿಂದಿನ ಮತ್ತೇನಾದ್ರೂ ಮರುಕಳಿಸಬೇಕು. ವಾಲಿ ಸುಗ್ರೀವ ಅಂದರೆ ಯಾರು, ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಅಂದರೆ ಯಾರು, ಮತ್ತು ಅವ್ರ ತಂದೆ ತಾಯಿ ಯಾರು, ರಾಮಾಯಣದ ಬಗ್ಗೆ ಆದಷ್ಟು ಮಾಹಿತಿ ಇರಲಿ ಅನ್ನೋ ಉದ್ದೇಶಕ್ಕೆ ಒಬ್ಬರು ಒಂದೊಂದು ತಿಂಗಳು ಓದಿದರೆ ಹನ್ನೆರಡು ತಿಂಗಳಿಗೆ ಹನ್ನೆರಡು ಜನ, ನಾಲ್ಕು ಗ್ರಂಥಕ್ಕೆ ಹನ್ನೆರಡು ನಾಲ್ಕು ನಲವತ್ತೆಂಟು ಜನ ಮುಂದಿನ ವರ್ಷ ಕಾರ್ತಿಕೋತ್ಸವಕ್ಕೆ ರಾಮಾಯಣದ ಬಗ್ಗೆ ಪ್ರವಚನ ಇಡ ಇಡ್ತೀವಿ. ಅದರ ಬಗ್ಗೆ ಮಾತುಕತೆ ಎಲ್ಲ ಆ ಚರ್ಚೆ ಮಾಡಬೇಕು. ಅದರಲ್ಲಿ ಮಾರ್ಕ್ಸ್ ಬಂದರೆ ಅವ್ರಿಗೆ ಸನ್ಮಾನನೂ ಮಾಡ್ಬೇಕಂತ ಇದ್ದೀವಿ. ಟೋಟಲಿ ಸುಮ್ಮನೆ ವಾಲ್ಮೀಕಿ ರಾಮಾಯಣ, ವಾಲ್ಮೀಕಿ ಜಯಂತಿ ಮಾಡ್ತಾರೆ. ವಾಲ್ಮೀಕಿ ಮಹತ್ವ ಏನು, ಅವರು ಹೋರಾಟ ಏನು? ಮೊಟ್ಟ ಮೊದಲಿಗೆ ತ್ರೇತಾಯುಗದಲ್ಲಿ ವಾಲ್ಮೀಕಿ ಗ್ರಂಥ ಒಂದು ಮಹತ್ತರವಾದ ಗ್ರಂಥ ಬರೆದಾರ ವಾಲ್ಮೀಕಿ. ಆಮೇಲೆ ದೊಡ್ಡ ನಾಟಕಕಾರರವರು. ಅವರೇ ಬರೆದ ಗ್ರಂಥಕ್ಕೆ ಅವರು ಲವಕುಶರಿಂದ ರಾಮಾಯಣ ಪಾತ್ರ ಮಾಡಿಸಿ, ಅವರೇ ಆ ಮಕ್ಕಳಿಂದ ಲವಕುಶರಿಂದ ನಾಟಕ ಆಡಿಸಿ, ಪ್ರತಿಯೊಬ್ಬ ಋಷಿಗಳನ್ನು ಅಲ್ಲಲ್ಲಿ ಅವರಲ್ಲಿ ಇರ್ತಕ್ಕಂಥ ಕಮ್ಮಂಡ್ಲ ಮತ್ತು ಉಡುದಾರ ಎಲ್ಲವೂ ಅವರು ಬಹುಮಾನ ಹಾಕಿಕೊಟ್ರು ಇದೆ. ಅದರಿಂದ ಎಲ್ಲರಿಗೂ ಅದರ ಅಭಿರುಚಿ ಬರಲಿ ಅನ್ನೋ ಉದ್ದೇಶಕ್ಕೆ ಒತ್ತಾಯಪೂರ್ವಕ ಆದ್ರೂ ರಾಮಾಯಣವನ್ನು ಎಲ್ಲರ ಹತ್ರ ಓದಿಸಬೇಕು, ಮುಂದಿನ ವರ್ಷಕ್ಕೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಅನ್ನೋದು ನಮ್ಮ ಅಭಿಲಾಷೆ.